ಎಪಿಎಂಸಿ ಮಾರುಕಟ್ಟೆಯಲ್ಲಿ ರೈತನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಡ್ರೈವರ್ ಹಮಾಲಿಯಿಂದ ರೈತನ ಮೇಲೆ ಹಲ್ಲೆಯಾಗಿದೆ. ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿದೆ. chikkaballapura ಮಾರುಕಟ್ಟೆಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ರೈತ ಬಂದಿದ್ದ ವಾಹನಕ್ಕೆ ಹಿಂಬದಿಯಿಂದ ವಾಹನದಿಂದ ಡಿಕ್ಕಿ ಹೊಡೆಯಲಾಗಿದೆ. ಡಿಕ್ಕಿ ಹೊಡೆದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ರೈತನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಹಲ್ಲೆಯಿಂದ ರೈತನ 4 ಹಲ್ಲುಗಳು ಮುರಿದಿವೆ. ಗಲಾಟೆ ಜೋರಾಗ್ತಾ ಇದ್ದಂತೆ ನೂರಾರು ರೈತರು ಸ್ಥಳದಲ್ಲಿ ಜಮಾಯಿಸಿದ್ದಾರೆ. ಗಲಾಟೆ ಜೋರಾದ್ರೂ ಸ್ಥಳಕ್ಕೆ ಎಪಿಎಂಸಿ ಅಧ್ಯಕ್ಷರು ಬಂದಿಲ್ಲ. ಇದೇ ಮಾಡ್ತಾ ಇರಬೇಕು. ಸ್ಥಳಕ್ಕೆ ಬಾರದ ಎಪಿಎಂಸಿ ಅಧ್ಯಕ್ಷರ ವಿರುದ್ಧ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸ್ಥಳಕ್ಕೆ chikkaballapura ನಗರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಅಟ್ಲೀಸ್ಟ್ ಪೊಲೀಸ್ನವರಾದ್ರೂ ಬಂದ್ರಲ್ಲ ಸ್ಥಳಕ್ಕೆ. ಸ್ಥಳದಲ್ಲಿ ಆಗ್ತಾ ಇರುವಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರೈತರಿಗೆ ಮನವೊಲಿಸುವಂತಹ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಎಪಿಎಂಸಿ ಮಾರುಕಟ್ಟೆಯಲ್ಲಿ ರೈತನ ಮೇಲೆ ಹಲ್ಲೆಯಾಗಿದೆ. ಹಲ್ಲೆಯಾದಂತಹ ಸಂದರ್ಭದಲ್ಲಿ 4 ಹಲ್ಲುಗಳು ಮುರಿದಿವೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಿಂದೆಗಡೆಯಿಂದ ಬಂದು ಗುದ್ದಿದ್ದೇ ದೊಡ್ಡ ತಪ್ಪು. ಆ ದೊಡ್ಡ ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಹೋಗಿ ಗಲಾಟೆ ರೂಪವನ್ನ ಪಡೆದುಕೊಂಡಿದೆ. ಸರಿ ಆಯ್ತು, ಏನೋ ತಪ್ಪಾಯ್ತು, ಕ್ಷಮಿಸಿ, ಬೈ ಮಿಸ್ ಆಗಿದೆ ಅಂತ ಹೇಳಿದ್ರೆ ಆಗಿರ್ತಾ ಇತ್ತು.
ಎಲ್ಲ ಬರ್ಬೇಕು ಇವತ್ತು. ಅಲ್ಲ, ಎಲ್ಲ ಬರ್ಬೇಕು ಇಲ್ಲಿ.
ಬರ್ಲಿ, ಮರ್ಚೆಂಟ್ಗಳೆಲ್ಲ ಬರ್ಲಿ.
ಎಲ್ಲ ಬಂದ್ ಮಾಡಿ ಎಲ್ಲರೂ ಬಂದ್ರೆ ತೀರ್ಮಾನ ಆಗೋದು.
ಆ ಮರ್ಚೆಂಟ್ಗಳೆಲ್ಲ ಏನ್ ಹೇಳ್ತಾರ ನೋಡವ.
ಪ್ರತಿ ಮಂಡಿ ಓನರ್ ಬರ್ಬೇಕು ಇವತ್ತು.
ಬರ್ಲಿ.
ಯಾರ BSF Sampath ಅಂತ ಕರೀರಿ. ಪ್ರತಿ ಮಂಡಿ ಓನರ್ ಬರ್ಬೇಕು ಇವತ್ತು.
ಬರ್ಲಿ ಬರ್ಲಿ, ಮರ್ಚೆಂಟ್ಗಳೆಲ್ಲ ಬರ್ಲಿ.
ಹೇಳೋದು ಅರ್ಥ ಮಾಡ್ಕೊ. ಯಾಕೆ ಹಿಂಗ್ ಆಡ್ತಿದ್ದೀರಾ? ಹಂಗಾಗಿ ಹಿಂಗೆಲ್ಲ ಹೊಡೆದ್ರೆ ನಿಮ್ಮ ಮನೆ ಹತ್ರ ಕೇಸ್ ಮಾಡ್ತಾರ? ಏ ನಾವ್ ಕೊಡಿಸ್ತೇವಪ್ಪ, ನಾವ್ ಕೊಡಿಸ್ತೇವೆ. ಏನ್ ಹಂಗೆಲ್ಲ ನಾವೆಲ್ಲ ಹೋಗ್ತೀವಿ, ನೀವೇ ಕರ್ಕೊಂಡು ಉಳ್ಕೊಂಡು ಮಾಡಿ. ಮತ್ತೆ ನಮ್ಗೆ ಯಾಕ್ ಬೇಕು? ನಮ್ಗೆ ಯಾಕೆ?